ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದು October ಇಪ್ಪತ್ತೊಂದರಂದು ದೀಪಾವಳಿ ಅಮಾವಾಸ್ಯೆ ಬಂದಿದೆ. ಇದು ಕಾರ್ತಿಕ ಮಾಸದ ಮೊದಲು ಬರುವ ಅದ್ಭುತ ಅಮಾವಾಸ್ಯೆ. ಇದು ಅತೀಂದ್ರಿಯ ಶಕ್ತಿಗಳನ್ನು ಹೊಂದಿರುವ ಅಮಾವಾಸ್ಯೆ. ಆದ್ದರಿಂದ ಈ ಅಮಾವಾಸ್ಯೆಯ ದಿನದಂದು ಮನೆಯಲ್ಲಿ ಮಹಿಳೆಯರು ಆಕಸ್ಮಿಕವಾಗಿ ಈ ತರಕಾರಿಯನ್ನು ಬೇಯಿಸಿದರೆ ಅಥವಾ ತಿಂದರೆ ಅವರ ಕೈಯಲ್ಲಿ ಒಂದು ಪೈಸೆಯೂ ಉಳಿಯುವುದಿಲ್ಲ. ಮಹಿಳೆಯರು ಈ ದಿನ ಈ ತರಕಾರಿಯನ್ನು ಬೇಯಿಸಬಾರದು, ಯಾರೂ ತಿನ್ನಬಾರದು. ದೀಪಾವಳಿಯ ದಿನ ಎಲ್ಲರೂ ದೇವಿಗೆ ನಿಷ್ಠೆಯಿಂದ ಪೂಜೆಗಳನ್ನು ಮಾಡುತ್ತಾರೆ, ಅನೇಕ ಎಚ್ಚರಿಕೆಗಳನ್ನು ಪಾಲಿಸುತ್ತಾರೆ. ಆದರೆ ತಿಳಿಯದೆ ಈ ಪಲ್ಯವನ್ನು ತಿಂದರೆ ನೀವು ಎಷ್ಟು ಪೂಜೆ ಮಾಡಿದರೂ ಫಲ ಸಿಗುವುದಿಲ್ಲ, ಪೂಜೆಯೆಲ್ಲ ವ್ಯರ್ಥವಾಗುತ್ತದೆ. ಮುಖ್ಯವಾಗಿ ಮಹಿಳೆಯರು ಈ ವಿಷಯವನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಬೇಕು. ಏಕೆಂದರೆ ಮಹಿಳೆಯರು ಯಾವ ಪಲ್ಯವನ್ನು ಅಡುಗೆ ಮಾಡಿದರೆ ಮನೆಯಲ್ಲಿ ಎಲ್ಲರೂ ಅದೇ ಪಲ್ಯವನ್ನು ತಿನ್ನುತ್ತಾರೆ. ಮಹಿಳೆಯರು ಅಡುಗೆ ಮಾಡದಿದ್ದರೆ ಯಾರು ತಿನ್ನುವುದಿಲ್ಲವಾದ್ದರಿಂದ ಮಹಿಳೆಯರು ಮೊದಲು ತಿಳಿದುಕೊಂಡು ಜಾಗರೂಕರಾಗಿರಬೇಕು. ಈ ಅಮಾವಾಸ್ಯೆಯ ದಿನ ಯಾರು ಈ ಪಲ್ಯವನ್ನು ಅಡುಗೆ ಮಾಡಬಾರದು, ತಿನ್ನಬಾರದು. ಮನೆಯಲ್ಲಿ ಮಾತ್ರವಲ್ಲ, ಹೊರಗಿನ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಎಲ್ಲಿಯೂ ಈ ಪಲ್ಯವನ್ನು ತಿನ್ನಬಾರದು. ಈ ಪಲ್ಯವನ್ನು ಅಡುಗೆ ಮಾಡಿದರೂ ಅಥವಾ ತಿಂದರೂ ಲಕ್ಷ್ಮೀದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಿ. ಆರ್ಥಿಕ ಸಮಸ್ಯೆಗಳು ಬರುತ್ತವೆ. ಕೈಯಲ್ಲಿರುವ ಹಣವೆಲ್ಲ ಖರ್ಚಾಗಿ ಹೋಗುತ್ತದೆ. ನೀವು ಸಾಲಗಾರರಾಗುತ್ತೀರಿ. ಏಳು ಜನ್ಮಗಳ ದಾರಿದ್ರ್ಯ ಬರುತ್ತದೆ. ಇಂದು ಈ ಪಲ್ಯ ತಿಂದರೆ ಪರಮ ದಾರಿದ್ರ್ಯ ಬರುತ್ತದೆ. ನರಕಕ್ಕೆ ಹೋಗುತ್ತೀರಿ. ಮಹಾಪಾಪ ತಗಲುತ್ತದೆ. ಕಷ್ಟಗಳಲ್ಲಿ ಮುಳುಗುತ್ತೀರಿ. ಸಮಸ್ಯೆಗಳು, ನೋವಿನಿಂದ ನರಳುತ್ತೀರಿ. ಇಂದು ಈ ಪಲ್ಯವನ್ನು ತಿಂದರೆ ಭವಿಷ್ಯದಲ್ಲಿ ಅನೇಕ ರೋಗ ಸಮಸ್ಯೆಗಳು ಬರುತ್ತವೆ. ಲಕ್ಷ್ಮೀದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಿ. ಕಷ್ಟಗಳನ್ನು ಕೇಳಿ ಕೇಳಿ ತಂದುಕೊಂಡಂತೆ ಆಗುತ್ತದೆ. ಇಂದು ತಿಳಿಯದೆ ಈ ಪಲ್ಯವನ್ನು ಮಾಡಿದರೂ ತಿಂದರೂ ನರಕಕ್ಕೆ ಹೋಗುತ್ತೀರಿ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದ ಯಾರೂ ಕೂಡ ಇಂದು ಈ ಪಲ್ಯವನ್ನು ಮಾಡಬೇಡಿ, ತಿನ್ನಬೇಡಿ. ಈ ಅಮಾವಾಸ್ಯೆ ದಿನ ತಿನ್ನಬಾರದ ತರಕಾರಿ ಯಾವುವು ಎಂದು ಈಗ ನಾವು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಇನ್ನು ಅತ್ಯಂತ ಶಕ್ತಿಶಾಲಿ ಈ ಅಮಾವಾಸ್ಯೆಯ ದಿನ ಮನೆಯಲ್ಲಿರುವ ಮಹಿಳೆಯರು ಕೆಲವು ತರಕಾರಿಗಳನ್ನು ಅಡುಗೆ ಮಾಡಬಾರದು ಎಂದು ಶಾಸ್ತ್ರಗಳು ಹೇಳುವಂತೆ ತಿನ್ನಬಾರದು. ಹಾಗಾದರೆ ಯಾವ ತರಕಾರಿಗಳನ್ನು ತಿನ್ನಬಾರದು ಎಂದರೆ ಬದನೆಕಾಯಿ ಮತ್ತು ಪೊಟ್ಲಕಾಯಿ, ಈ ಎರಡು ತರಕಾರಿಗಳನ್ನು ಇಂದು ತಿನ್ನಬಾರದು. ಆದ್ದರಿಂದ ಮನೆಯಲ್ಲಿರುವ ಮಹಿಳೆಯರು ಈ ತರಕಾರಿಗಳನ್ನು ಅಡುಗೆ ಮಾಡದಂತೆ ಎಚ್ಚರವಹಿಸಿ. ಇಂದು ಯಾವುದೇ ರೂಪದಲ್ಲಿಯೂ ಬದನೆಕಾಯಿ ಮತ್ತು ಪೊಟ್ಲಕಾಯಿಯನ್ನು ತಿನ್ನಬೇಡಿ. ಬದನೆಕಾಯಿ ಚಟ್ನಿ ರೂಪದಲ್ಲಿರಬಹುದು, ಬದನೆಕಾಯಿ ಬಜ್ಜಿ ರೂಪದಲ್ಲಿರಬಹುದು, ಹೀಗೆ ಯಾವುದೇ ರೂಪದಲ್ಲಿಯೂ ಬದನೆಕಾಯಿಯನ್ನು ತಿನ್ನಬಾರದು. ಅದೇ ರೀತಿ ಪೊಟ್ಲಕಾಯಿಯನ್ನು ಕೂಡ ಪಲ್ಯದ ರೂಪದಲ್ಲಿರಬಹುದು, ಪೊಟ್ಲಕಾಯಿ ಮೊಸರು ಚಟ್ನಿ ರೂಪದಲ್ಲಿರಬಹುದು. ಮೊ ಪೊಟ್ಲಕಾಯಿ ಬಜ್ಜಿ ರೂಪದಲ್ಲಿರಬಹುದು. ಹೀಗೆ ಯಾವುದೇ ರೂಪದಲ್ಲಿಯೂ ಪೊಟ್ಲಕಾಯಿಯನ್ನು ತಿನ್ನಬಾರದು. ಇಂದು ಯಾವುದೇ ರೂಪದಲ್ಲಿಯಾದರೂ ಬದನೆಕಾಯಿ ಪೊಟ್ಲಕಾಯಿಯನ್ನು ತಿಂದರೆ ಸಾಲಗಾರರಾಗುತ್ತೀರಿ, ಆರ್ಥಿಕ ಸಮಸ್ಯೆಗಳು ಬರುತ್ತವೆ, ಕೈಯಲ್ಲಿ ಒಂದು ಪೈಸೆಯೂ ಉಳಿಯುವುದಿಲ್ಲ. ಈ ದಿನ ನಾನ್ ವೆಜ್ ಕೂಡ ತಿನ್ನಬಾರದು. ಅಂದರೆ ಮಾಂಸ, ಮಟನ್, ಮೀನು, ಸೀಗಡಿ, ಏಡಿ, ಮೊಟ್ಟೆಗಳು ಹೀಗೆ ಯಾವುದೇ ರೀತಿಯ ನಾನ್ ವೆಜ್ ಐಟಂಗಳನ್ನು ತಿನ್ನಬಾರದು. ಸಂಪೂರ್ಣವಾಗಿ ಹೊರಹಾಕಬೇಕು. ಮಹಿಳೆಯರು ಚಿಕನ್, ಮಟನ್, ಸೀಗಡಿ, ಏಡಿ ಹೀಗೆ ಭಾನುವಾರದಂದು ಯಾವುದಾದರೂ ಒಂದನ್ನು ತಂದು ಮನೆಯಲ್ಲಿ ಎಲ್ಲರೂ ತಿನ್ನುವುದು ಸಹಜ. ಆ ದಿನ ತಿಂದು ಉಳಿದ ಪದಾರ್ಥಗಳನ್ನು ಫ್ರಿಜ್ನಲ್ಲಿಟ್ಟುಕೊಂಡು ತಿನ್ನುತ್ತಾರೆ. ಮಾಂಸದ ಪಲ್ಯವನ್ನಾದರೂ ಈ ಅಮಾವಾಸ್ಯೆಯ ದಿನ ತಿನ್ನಬಾರದು. ಕೇವಲ ಕರಿ ರೂಪದಲ್ಲಿ ಮಾತ್ರವಲ್ಲದೆ biryani, chicken pakoda, egg bajji, chicken ಮೊಟ್ಟೆ, ಬರ್ಗರ್, ಪಿಜ್ಜಾ ಯಾವುದೇ ರೂಪದಲ್ಲಿಯೂ ಇಂದು ಮಾಂಸಾಹಾರ ಸೇವಿಸಬಾರದು. ಸಂಜೆ ಆಗ್ತಿದ್ದಂತೆ ಅನೇಕ ಜನರು ನೂಡಲ್ಸ್ ಗಾಡಿಯ ಬಳಿ ಹೋಗಿ ಏನಾದರೂ ತಿನ್ನುತ್ತಾರೆ. ಆದರೆ ಇಂದು ಚಿಕನ್ ಮಿಶ್ರಿತ ಅಥವಾ ಚಿಕನ್ ಹೊಂದಿರುವ ಮಂಚೂರಿಯಾ, ಚಿಕನ್ ವಿಂಗ್ಸ್, ಚಿಕನ್ ಮೋಸು ಹೀಗೆ ಮಾಂಸಾಹಾರ ಮಿಶ್ರಿತ ಯಾವುದನ್ನು ತಿನ್ನಬೇಡಿ. ಬೇಕಿದ್ರೆ ಸಸ್ಯಾಹಾರಿ ಪದಾರ್ಥಗಳನ್ನು ತಿನ್ನಬಹುದು. ಅಂದರೆ ವೆಜ್ ಬಿರಿಯಾನಿ, ಮೆಣಸಿನಕಾಯಿ ಬಜ್ಜಿ, ಪಾನಿಪುರಿ, ಪಕೋಡಾದಂಥ ಸಸ್ಯಾಹಾರವನ್ನು ತಿನ್ನಬಹುದು. ಆದರೆ ಮಾಂಸಾಹಾರವನ್ನು ತಿನ್ನಬಾರ್ದು. ಕನಿಷ್ಠ ಮೊಟ್ಟೆಯನ್ನು ಯಾವುದೇ ರೂಪದಲ್ಲಿ ಮಾಂಸಾಹಾರವನ್ನು ಸೇವಿಸಿದರೆ ಏಳು ಜನ್ಮಗಳ ದಾರಿದ್ರ್ಯ ಬರುತ್ತದೆ. ಲಕ್ಷ್ಮೀದೇವಿಯ ಕೋಪಕ್ಕೆ ಗುರಿಯಾಗುತ್ತಾರೆ, ನರಕಕ್ಕೆ ಹೋಗ್ತಾರೆ, ಸಮಸ್ಯೆಗಳು ಬರುತ್ತವೆ. ಆದ್ದರಿಂದ ಇಂದು ಯಾರೂ ಮಾಂಸಾಹಾರವನ್ನು ತಿನ್ನಬಾರದು. ಬದನೆಕಾಯಿ, ಪೊಟ್ಲಕಾಯಿ, ಮಾಂಸಾಹಾರ ಈ ಮೂರು ತರಕಾರಿಗಳನ್ನು ಇಂದು ತಿನ್ನಬಾರದು. ತಿನ್ನುವುದಾದರೆ ನಂತರ ಸಾಲಗಾರರಾಗುತ್ತಾರೆ, ನರಕಕ್ಕೆ ಹೋಗ್ತಾರೆ, ಮಹಾಪಾಪ ತಗುಲುತ್ತದೆ. ಭವಿಷ್ಯದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ, ಕಷ್ಟಗಳನ್ನು ಕೇಳಿ ತಂದುಕೊಂಡಂತೆ ಆಗುತ್ತದೆ. ಏಳು ಜನ್ಮಗಳ ದಾರಿದ್ರ್ಯ ಬರುತ್ತದೆ. ಆದ್ದರಿಂದ ಈ ಅಮಾವಾಸ್ಯೆಯ ದಿನ ಯಾರು ಕೂಡ ಈ ಪದಾರ್ಥಗಳನ್ನು ತಿನ್ನದಂತೆ ಎಚ್ಚರ ವಹಿಸಿ. ಒಂದು ದಿನ ಎಣ್ಣೆಗೆ ಲಕ್ಷ್ಮೀದೇವಿ ಪ್ರವೇಶಿಸುತ್ತಾಳೆ. ಸಾಮಾನ್ಯವಾಗಿ ಲಕ್ಷ್ಮೀದೇವಿ ಇರುವುದಿಲ್ಲ, ಆದರೆ ಈ ದಿನ ಮಾತ್ರ ಎಳ್ಳೆಣ್ಣೆಗೆ ಲಕ್ಷ್ಮೀದೇವಿ ಪ್ರವೇಶಿಸುತ್ತಾಳೆ. ಆದ್ದರಿಂದ ಈ ದಿನ ಎಳ್ಳೆಣ್ಣೆಯಿಂದ ದೀಪಗಳನ್ನು ಹಚ್ಚಿದರೆ ತುಂಬ ಒಳ್ಳೆಯದು. ಅದು ಇಲ್ಲದಿದ್ದರೆ ಹಸುವಿನ ತುಪ್ಪ ಅಥವಾ ತೆಂಗಿನ ಎಣ್ಣೆಯಲ್ಲಿ ಎರಡು ಹನಿ ಎಳ್ಳೆಣ್ಣೆ ಬೆರೆಸಿ ಆ ಎಣ್ಣೆಯಿಂದಲೂ ದೀಪಗಳನ್ನು ಹಚ್ಚಬಹುದು. ಹೀಗೆ ದೀಪ ಹಚ್ಚೋದ್ರಿಂದ ಮನೆಯಲ್ಲಿರುವ ದಾರಿದ್ರ್ಯ ದೇವತೆ ಹೊರಟು ಹೋಗುತ್ತದೆ. ಇನ್ನು ಪಾಪ ಹೋಗಬೇಕಂದ್ರೆ ಗಂಗಾ ಸ್ನಾನ ಮಾಡಬೇಕು. ಆದರೆ ಎಲ್ಲರಿಗೂ ಗಂಗಾ ಸ್ನಾನ ಮಾಡಲು ಸಾಧ್ಯವಿಲ್ಲ. ಆದರೆ ಪರಮೇಶ್ವರ ಒಂದು ವಿನಾಯಿತಿ ನೀಡಿದ್ದಾರೆ. ಅದೇನೆಂದರೆ ಇಂದು ಅಂದರೆ ಈ ದಿನದಂದು ಗಂಗಾದೇವಿ ನೀರಿಗೆ ಪ್ರವೇಶಿಸುತ್ತಾಳೆ. ಈ ದಿನ ಹರಿಯುವ ನೀರಿನಲ್ಲಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ನದಿಗಳು, ಕಾಲುವೆಗಳು, ಕೆರೆಗಳು, ಕನಿಷ್ಠ ಬಾವಿಗಳಲ್ಲಿ ಮಾಡಿದರೂ ಸಹ ವಿಶೇಷ ಫಲಿತಾಂಶ ಬರುತ್ತದೆ. ಯಾವುದು ಸಾಧ್ಯವಾಗದಿದ್ದರೆ ಮನೆಯಲ್ಲಿಯೇ ಸ್ನಾನ ಮಾಡಬೇಕು. ಅಂದರೆ ದೇಹಕ್ಕೆ ಎಳ್ಳೆಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಬೇಕು. ಆ ಸ್ನಾನವನ್ನು ಸಹ ಸೂರ್ಯೋದಯಕ್ಕೆ ಮುನ್ನವೇ ಮಾಡಬೇಕು. ಯಾರಿಗೆ ನರಕ ಯಾತನೆಗಳು ಬರಬಾರದು ಎಂದು ಬಯಸುತ್ತಾರೋ ಅವರು ಇಂದು ಕಡ್ಡಾಯವಾಗಿ ಸೂರ್ಯೋದಯಕ್ಕೆ ಮುನ್ನವೇ ಎದ್ದು ಎಳ್ಳೆಣ್ಣೆ ಹಚ್ಚಿಕೊಂಡು ಉಗುರು ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಬೇಕು. ಹೀಗೆ ಈ ಮಂಗಳಕರ ಸ್ನಾನ ಮಾಡುವುದರಿಂದ ಆರೋಗ್ಯ ಸಮಸ್ಯೆ ಬರುವುದಿಲ್ಲ ಮತ್ತು ನರಕ ಯಾತನೆಗಳು ಇರುವುದಿಲ್ಲ. ಹೀಗೆ ಸ್ನಾನ ಮಾಡುವ ಮೊದಲು ಬಕೆಟ್ ನೀರಿನಲ್ಲಿ ಉತ್ತರಾಣಿ ಗಿಡದ ಕೊಂಬೆಯಿಂದ ಅಥವಾ ಹರಳೆಣ್ಣೆ ಗಿಡದ ಕೊಂಬೆಯಿಂದ ಈ ನೀರನ್ನು ತಿರುಗಿಸಬೇಕು. ನಂತರ ಸ್ನಾನ ಮಾಡಬೇಕು. ಈ ದಿನ ಹಳದಿ ಅಥವಾ ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದರಿಂದ ಮಹಿಳೆಯರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಮಹಿಳೆಯರು ಮಾತ್ರವಲ್ಲದೆ ಪುರುಷರು, ಮಕ್ಕಳು, ಹಿರಿಯರು ಎಲ್ಲರೂ ಕೂಡ ಈ ದಿನ ಬಿಳಿ ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿದರೆ ವರ್ಷವಿಡೀ ಒಳಿತಾಗುತ್ತದೆ. ಆದ್ದರಿಂದ ಅಮಾವಾಸ್ಯೆಯ ದಿನ ಎಲ್ಲರೂ ಬಿಳಿ ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಲಕ್ಷ್ಮೀದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ. ಹೀಗೆ ಈ ದಿನ ಬೆಳಿಗ್ಗೆ ಎದ್ದು ಶುಚಿಯಾಗಿ ಸ್ನಾನ ಮಾಡಿ ಈ ಬಣ್ಣದ ವಸ್ತ್ರಗಳನ್ನು ಧರಿಸಿ. ನಂತರ ಮಹಿಳೆಯರು ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ಬಾಗಿಲಿಗೆ ತೋರಣ ಕಟ್ಟಿ ಮನೆಯನ್ನು ಅಲಂಕರಿಸಿಕೊಳ್ಳಿ. ಪೂಜಾ ಮಂದಿರದಲ್ಲಿ ಸುಂದರ ರಂಗೋಲಿಗಳನ್ನು ಹಾಕಿ ಪೂಜಾ ಕೋಣೆಯಲ್ಲಿರುವ ದೇವರ ಪಟಗಳನ್ನು ಗಂಧ, ಕುಂಕುಮ, ಪುಷ್ಪಗಳಿಂದ ಅಲಂಕರಿಸಿಕೊಳ್ಳಬೇಕು. ಲಕ್ಷ್ಮೀ ದೇವಿಯನ್ನ ಈ ದಿನ ವಿಶೇಷವಾಗಿ ಪೂಜಿಸಿ ಅಮ್ಮನವರ ಅನುಗ್ರಹವನ್ನು ಪಡೆಯಿರಿ. ಅಮಾವಾಸ್ಯೆಯ ದಿನ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಬಿಳಿ ಅಥವಾ ಹಳದಿ ಈ ಎರಡು ಬಣ್ಣಗಳಲ್ಲಿ ಯಾವುದಾದರೂ ಒಂದು ಬಣ್ಣದ ವಸ್ತ್ರವನ್ನು ಧರಿಸಿ ಲಕ್ಷ್ಮೀದೇವಿಯ ಪೂಜೆಗೆ ಸಿದ್ಧರಾಗಬೇಕು. ಸಾಯಂಕಾಲ ಸೂರ್ಯಾಸ್ತದ ನಂತರ ದೀಪಾರಾಧನೆ ಮಾಡಿ ಮನೆಯನ್ನು ದೀಪಗಳಿಂದ ಅಲಂಕರಿಸಬೇಕು. ಅಮಾವಾಸ್ಯೆಯ ದಿನ ನೆಲ್ಲಿಕಾಯಿ ಮರವನ್ನು ಸ್ಪರ್ಶಿಸಿದರೆ ಸಾಕು, ಲಕ್ಷ್ಮೀದೇವಿಯ ಸಂಪೂರ್ಣ ಅನುಗ್ರಹ ದೊರೆಯುತ್ತದೆ. ಈ ಸಮಯದಲ್ಲಿ ನೆಲ್ಲಿಕಾಯಿ ಮರಕ್ಕೆ ವಿಪರೀತ ಶಕ್ತಿ ಬರುತ್ತದೆ. ಅದಕ್ಕಾಗಿಯೇ ನೆಲ್ಲಿಕಾಯಿ ಮರಕ್ಕೆ ಹೆಚ್ಚು ಪೂಜೆಗಳನ್ನು ಮಾಡುತ್ತಾರೆ. ನೆಲ್ಲಿಕಾಯಿ ಮರದ ಕೆಳಗೆ ವನಭೋಜನವನ್ನು ಮಾಡುತ್ತಾರೆ. ನೆಲ್ಲಿಕಾಯಿ ಮರದಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ. ಈ ಅಮಾವಾಸ್ಯೆಯ ದಿನ ನೆಲ್ಲಿಕಾಯಿ ಮರವನ್ನು ಸ್ಪರ್ಶಿಸಿದರೆ ಲಕ್ಷ್ಮೀ ಯೋಗ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಈ ಅಮಾವಾಸ್ಯೆಯ ದಿನ ನಿಮ್ಮ ಹತ್ತಿರದಲ್ಲಿ ನೆಲ್ಲಿಕಾಯಿ ಮರ ಎಲ್ಲಿದೆಯೋ ಅಲ್ಲಿಗೆ ಹೋಗಿ ಮರವನ್ನು ಸ್ಪರ್ಶಿಸಿದರೆ ಸಾಕು, ನಿಮ್ಮ ಕಷ್ಟಗಳು ಸಮಸ್ಯೆಗಳು ಪರಿಹಾರವಾಗುತ್ತದೆ, ಅಷ್ಟೈಶ್ವರ್ಯಗಳು ಸಿದ್ಧಿಸುತ್ತವೆ. ಇಂದು ನಿಮ್ಮ ಹತ್ತಿರ ನೆಲ್ಲಿಕಾಯಿ ಮರ ಎಲ್ಲಿದೆಯೋ ಅಲ್ಲಿಗೆ ಹೋಗಿ ಮೊದಲು ಒಂದು ಚೊಂಬು ನೀರನ್ನು ಅರ್ಪಿಸಿ ಮೂರು ಪ್ರದಕ್ಷಿಣೆಗಳನ್ನು ಮಾಡಬೇಕು. ನಂತರ ಮರಕ್ಕೆ ನಮಸ್ಕರಿಸಿ ಹನ್ನೊಂದು ಬಾರಿ ಆ ನೆಲ್ಲಿಕಾಯಿ ಮುಟ್ಟುವಾಗ ನಿಮ್ಮ ಆಸೆಯನ್ನ ಮನಸ್ಸಿನಲ್ಲಿ ನೆನಪಿಸಿಕೊಳ್ಳಿ. ಬೇಗನೆ ಆ ಆಸೆ ಈಡೇರುತ್ತದೆ. ಮಾಡಿದ ನಂತರ ಸ್ವಲ್ಪ ಸಮಯ ಅಂದರೆ ಒಂದು ನಿಮಿಷಗಳ ಕಾಲ ಕುಳಿತುಕೊಳ್ಳಿ. ಆ ಮರದಿಂದ ಬರುವ ಗಾಳಿಯನ್ನ ಉಸಿರಾಡಿ. ಏಕೆಂದರೆ ಈ ಸಮಯದಲ್ಲಿ ನೆಲ್ಲಿಕಾಯಿ ಮರದಿಂದ ಬರುವ ಗಾಳಿ ಅನೇಕ ರೋಗಗಳನ್ನು ಗುಣಪಡಿಸುವುದರಿಂದ ಸ್ವಲ್ಪ ಸಮಯ ನೆಲ್ಲಿಕಾಯಿ ಮರದ ಬಳಿ ಕುಳಿತುಕೊಂಡು ನಂತರ ಮನೆಗೆ ಹೋಗಿ ಇದೆಲ್ಲ ಮಾಡಲು ನಮಗೆ ಸಮಯವಿಲ್ಲ ಅಂದುಕೊಳ್ಳುವವರು ನೆಲ್ಲಿಕಾಯಿ ಮರವನ್ನು ಹೀಗೆ ಮುಟ್ಟುವುದರಿಂದ ಅದರಲ್ಲಿರುವ ಅದ್ಭುತ ಶಕ್ತಿಗಳು ನಿಮ್ಮೊಳಗೆ ಪ್ರವೇಶಿಸಿ ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತದೆ. ಲಕ್ಷ್ಮೀದೇವಿಯ ಅನುಗ್ರಹ ದೊರೆಯುತ್ತದೆ. ನಿಮ್ಮ ದೇಹದಲ್ಲಿರುವ ನಕಾರಾತ್ಮಕ ಶಕ್ತಿಗಳು ಆ ಮರ ಹೀರಿಕೊಳ್ಳುತ್ತದೆ. ಒಳ್ಳೆಯ ಸಕಾರಾತ್ಮಕ ಶಕ್ತಿ ನಿಮಗೆ ಬರುತ್ತದೆ. ಹೀಗೆ ಇಂದು ನೆಲ್ಲಿಕಾಯಿ ಮರವನ್ನು ಸ್ಪರ್ಶಿಸಿದರೆ ನಿಮ್ಮ ಕಷ್ಟಗಳು ದುಃಖಗಳು ದೂರವಾಗಿ ತಲೆಮಾರುಗಳಿಗೆ ಮುಗಿಯದ ಐಶ್ವರ್ಯ ಬರುತ್ತದೆ. ಮಹಾರಾಜ ಯುಗ ಪ್ರಾರಂಭವಾಗುತ್ತದೆ. ಕೋಟಿ ಮಳೆ ಸುರಿಯುತ್ತಿದೆ, ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತಿದೆ. ಸನಾತನ ಧರ್ಮದಲ್ಲಿ ನೆಲ್ಲಿಕಾಯಿ ಮರವನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಓಕೆ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.